ನೀವು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಜೇಡಿ ಮಣ್ಣು, ಈ ಜೇಡಿ ಮಣ್ಣು ಉಂಟಲ್ಲ, ಇಲ್ಲಿ ಹೀಗೆ ಬಿಟ್ಟರೆ ಅದು ಉಳಿಯುವುದಿಲ್ಲ ಮಳೆಗೆ.
ಹ್ಞೂ
ಇಲ್ಲಿ ಮಳೆ ಧಾರಾಕಾರ ಮಳೆ ಸುರಿತಾ ಉಂಟು ಈಗ.
ಹ್ಞೂ ಹ್ಞೂ
ಈ ಗುಡ್ಡೆಯನ್ನು ಕಂಪ್ಲೀಟ್ ತೆಗೆಯಬೇಕು.
ಹ್ಞೂ
ಅದು ಮತ್ತೆ ಸ್ಲ್ಯಾಂಟ್ ಆಗಿ ತೆಗೆಯಬೇಕು, ಉದ್ದಕ್ಕೆ ತೆಗೆಯಬೇಕು, ಇಲ್ಲದ್ರೆ ಅದು ಉಳಿಯುವುದಿಲ್ಲ, ಗೊತ್ತಾಯ್ತಲ್ಲ.
ಹ್ಞೂ
ಇದಕ್ಕೆ ಶಾಶ್ವತ ಪರಿಹಾರ ಅಂದರೆ ಅದೇ, ಮತ್ತೆ ಏನಿಲ್ಲ. ಮತ್ತೆ ಇಲ್ಲಾಂದರೆ ಕಾಂಕ್ರೀಟ್ ತಡೆಗೋಡೆ ಮಾಡಬೇಕು, ಅರ್ಧಕ್ಕಾದರೂ ಮಾಡಬೇಕು.
ಹ್ಞೂ ಹ್ಞೂ
ಹಾಗಾದರೆ ಇಲ್ಲದ್ರೆ ರಾತ್ರಿ ಎಲ್ಲ ಬರುವವರಿಗೆ ಡೇಂಜರ್ ಇದು. ನಿನ್ನೆ ರಾತ್ರಿ ನಾನೇ ಒಂದು ಜಸ್ಟ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದು ಅಂಥ ಪರಿಸ್ಥಿತಿ ಉಂಟು ಇಲ್ಲಿ. ರಾತ್ರಿ ಒಂದು 8 ಗಂಟೆ ಅಂದಾಜು, 8 ಗಂಟೆ ಅಂದಾಜು ಇದು ಆದದ್ದು.
ಈ ಥರ ಆಯಿತು.
ನಾನು ಮನೆಗೆ ಬರುವ ಸಂದರ್ಭದಲ್ಲಿ ಜಸ್ಟ್ ನನ್ನ ಗಾಡಿ ಜಸ್ಟ್ ಪಾಸ್ ಆದದಷ್ಟೇ.
ಹ್ಞೂ ಹ್ಞೂ ಬೇರೆ ಗಾಡಿ ಇರಲಿಲ್ಲ.
ಬೇರೆ ಗಾಡಿ ಬಸ್ ಇತ್ತು, ಬಸ್ಸಿನವನು ನಿಲ್ಲಿಸಿದ್ದಾನೆ. ನಾನು ಮತ್ತೆ ಹಿಂದೆ ಮುಂದೆ ನೋಡಲಿಲ್ಲ. ನಾನು ಎಷ್ಟು ಸ್ಪೀಡ್ ತೆಗಲಿ ಸ್ಪೀಡ್ ಹೋದ ಮತ್ತು ಅಲ್ಲಿ ಟರ್ನ್ ಮಾಡಿ ನಿಲ್ಲಿಸಿದ್ದು ನಾನು.
ಹ್ಞೂ ಹ್ಞೂ
ತುಂಬ ಮಳೆ ಬರ್ತಾ ಉಂಟು, ಪರಿಸ್ಥಿತಿ ಆಗಿತ್ತದು.
ಈ ಥರ ಕೆಲಸ ಆಗ್ತದೆ.
ಹೈವೇ ಕೆಲಸ ಆಗಿ ಸುಮಾರು ವರ್ಷ ಆಯ್ತಲ್ಲ, ಒಂದು 2 ವರ್ಷ ಆಯ್ತಾ ಅಂತ ಇದು ಸ್ಟಾರ್ಟ್ ಆಗಿ.
ಹ್ಞೂ
ಇಲ್ಲಿ ಗುಡ್ಡ ಕುಸಿಯೋದು ಆಚೆ ಇತ್ತು ಮುಂಚೆ.
ಹ್ಞೂ ಹ್ಞೂ
ಈಗ ಇದು ಮಣ್ಣು ತೆಗೆದ್ರಲ್ಲ, ಮಣ್ಣು ತೆಗೆದ ಮೇಲೆ ಇದು ಮಣ್ಣಿಗೆ ಬಲ ಇಲ್ಲ, ಜೇಡಿ ಮಣ್ಣಲ್ಲ, ಅದು ಜರಿತಾ ಉಂಟು. ಹಾಗೆ
ಮಣ್ಣು ತೆಗೆದು ಎಲ್ಲಿಗೆ ಹಾಕ್ತಾ ಇರೋದು?
ಇನ್ನೊಂದು ಕಡೆ ಹಾಕ್ತಾರೆ ಅವರಿಗೆ ಹೈವೇಗೆ, ಅವರಿಗೆ ರೋಡ್ ಮಾಡಲಿಕ್ಕೆ ಮಣ್ಣು ಬೇಕಲ್ಲ.
ಇಲ್ಲಿಂದ ತಗೊಂಡು ಬೇರೆ
ಮಣ್ಣು ಎಷ್ಟು ಬೇಕಾದರೂ ಅವರಿಗೆ ಹೈವೇ ಅವರಿಗೆ ಬೇಕಾಗ್ತದೆ. ಎಲ್ಲಿ ಹೊಂಡ ಉಂಟು ಅಲ್ಲಿ ಇದು ಮಾಡಲಿಕ್ಕೆ, ಫಿಲ್ಲಿಂಗ್ ಮಾಡಲಿಕ್ಕೆ ಬೇಕು ಅವರಿಗೆ. ಹಾಗೆ ಈ ಮಣ್ಣನ್ನು ತೆಗೆಯಬಹುದು ಇವರಿಗೆ.
ಅಂದರೆ ಇಲ್ಲಿ ಕೆಳಗೆ ತೆಗೆದು ತೆಗೆದು ಅಲ್ಲಿ ಮೇಲಿಂದ ಜರಿತಾ ಉಂಟು ಅದು.
ಅದು ಜೇಡಿ ಮಣ್ಣು ಯಾವುದು ತೆಗೆದ ಮೇಲೆ ಮತ್ತೆ ನಿಲ್ಲುವುದಿಲ್ಲ ಅದು.
ನಿಲ್ಲುವುದಿಲ್ಲ.
ಹಾಂ, ಅದು ನಿಲ್ಲುವುದಿಲ್ಲ, ಅದು ಮಳೆಗೆ ಹೋಗುದೇ. ಅದು ಮಣ್ಣು ನೋಡಿ ಬಿಳಿ ಬಿಳಿ ಉಂಟು ಅದು.
ಹಾಂ ಹ್ಞೂ ಹ್ಞೂ
ಅದು ಮಳೆ ನೀರಿಗೆ ಫುಲ್ ಮೆಲ್ಟ್ ಆಗ್ತದೆ ಅದು.
ಆದರೆ ಈಗ
ಅದರಲ್ಲಿ ದೊಡ್ಡ ದೊಡ್ಡ ಬಂಡೆಕಲ್ಲುಂಟು, ಅದು ಯಾರಿಗಾದ್ರೂ ಮೇಲೆ ಬಿದ್ದರೆ ಹೋಯ್ತಲ್ಲ.
ಇದು ನಿನ್ನೆ ರಾತ್ರಿ ನಾನು ಬರುವಾಗ ಆಗಿದೆ. ನನಗಿಂತ ಮುಂಚೆ ಒಬ್ಬರು ಗಾಡಿಯಲ್ಲಿ ಹೋಗಿದ್ದಾರೆ ಟೂ ವೀಲರಲ್ಲಿ. ಆ ಹೋಗುವ ಟೈಮಲ್ಲಿ ಅವರು ಆ ಕಡೆ ಪಾಸಾದರು, ಆ ಟೈಮಲ್ಲಿ ಬಿದ್ದಿದೆ. ಮತ್ತು ಮೊನ್ನೆ ಸಹ ಸ್ವಲ್ಪ ಬಿದ್ದಿತ್ತು, ಅದಕ್ಕೆ ಅಲ್ಲಿ ಆಚೆ ಸೈಡ್ ಸ್ವಲ್ಪ ಬಂದ್ ಮಾಡಿ ಒಂದು ರೋಡು ಕೊಟ್ಟಿದ್ದರು. ಇವಾಗ ನಿನ್ನೆ ಅದು ಫುಲ್ಲು ಇದಾಗಿದೆ. ಇದು ರೋಡು ಸಹ ಕರೆಕ್ಟ್ ಅಲ್ಲಿ ಇಲ್ಲಿವರೆಗೆ ಮಾತ್ರ ಆಗಿದೆ. ಅದರಿಂದ ಆ ಕಡೆ ಏನು ಮಾಡಿ ಕೊಡಲಿಲ್ಲ ಇಷ್ಟರವರೆಗೆ. ವೆಹಿಕಲ್ಸ್ ಅಂದರೆ ಟೂ ವೀಲರ್ ಒಂದು ಪಾಸ್ ಆದದಷ್ಟೇ ಅಂತೆ, ಅವರು ಅಲ್ಲಿ ಹೋಗಿ ಮುಟ್ಟುವಾಗ ಈ ಕಡೆಯಿಂದ ಜರಿದು ಬಿದ್ದಾಗಿದೆ. ಇಲ್ಲದಿದ್ದರೆ ಅವರು ಸಹ ಅಡಿಗೆ ಬೀಳ್ತಾಯಿದ್ರು. ಅದೇ ನಮಗೆಲ್ಲ ರಾತ್ರಿ ಹೊತ್ತಲ್ಲಿ ಒಂದು ಸಹ ಇಲ್ಲಿ ಈಗ ವೆಹಿಕಲ್ ಬರುವಾಗ ನಮಗೆ ಅಡ್ಡಾಡಲಿಕ್ಕೆ ಸಹ ಇಲ್ಲಿ ಕಷ್ಟ ಆಗುತ್ತೆ. ನಾವೆಲ್ಲ ರಾತ್ರಿ ಕೆಲಸ ಇಟ್ಟು ಬರಬೇಕು ಲಾಸ್ಟು. ಆವಾಗೆಲ್ಲ ಈ ಥರ ಆದರೆ ನಮಗೆ ಸಹ ತುಂಬ ಡೇಂಜರ್, ಹೆದರಿಕೆ ಆಗ್ತದೆ.
ಅಲ್ಲ, ಈ ಪ್ರದೇಶದಲ್ಲಿ ಜರಿತಾ ಇರ್ತದೆ.
ಅದೇ ಅದು ಒಂದು ಸಲ ಜರಿವಾಗ ಇಲ್ಲಿಯವರೆಲ್ಲ ಸೇರಿ ಹೇಳಿದರು, ಆ ಥರ ಮಣ್ಣೆಲ್ಲ ತೆಗೆಯೋದು ಬೇಡ, ಮೇಲ್ಗಡೆ ಮನೆಯೆಲ್ಲ ಇದೆ ಅಲ್ಲ, ತುಂಬ ಮನೆಯೆಲ್ಲ ಇದೆ. ಹೋದ ಸಲ ಸಹ ಇವರು DC ಅವರೆಲ್ಲ ವಾರ್ನಿಂಗ್ ಕೊಟ್ಟಿದ್ದಾರಂತೆ.
ನೀವೇ
ಹೈವೇ ರೋಡ್ ಆಗ್ತಾ ಇದೆಯಲ್ಲ, ಇಲ್ಲಿದ್ದು ಮಣ್ಣು ಎಲ್ಲ ತಗೊಂಡೋಗಿ ಎಲ್ಲೆಲ್ಲಿ ಎಲ್ಲ ಹಾಕ್ತಾರೆ. ಅದೇ ಇಲ್ಲಿದ್ದು ಮಣ್ಣು ಬೇರೆ ಕಡೆ ಹೋಗ್ತಾ ಇದೆ. ಈಗ ಇದನ್ನು ಸಹ ಏನು ಮಾಡ್ತಾರೆ, ಇದು ಈಗ ಈ ಥರ ಬಿದ್ದಿದೆ, ಇದನ್ನು ಸಹ ತಗೊಂಡೋಗಿ ಅಲ್ಲಿ ಆ ಕಡೆ ಹೊಂಡ ಇದ್ದಲ್ಲಿಗೆ ತುಂಬಿಸ್ತಾರೆ. ಆದರೆ ಅವರು ಫಸ್ಟಿಗೆ ಒಂದು ಮಾಡುವಾಗಲೇ ಕರೆಕ್ಟಾಗಿ ಒಂದು ಸೇಫ್ಟಿ ಮಾಡಿದರೆ ಒಂದು ಸರಿಯಾಗ್ತಿತ್ತು. ಈಗ ಮೇಲೆ ಇದ್ದವರಿಗೆ ಮೇಲೆ ಮನೆ ಇದ್ದವರಿಗೆ ಕೂತ್ಕೊಳ್ಳಿಕ್ಕೆ ಸಹ ಹೆದರಿಕೆ ಈಗ, ಯಾವಾಗ ರಾತ್ರಿ ಹೊತ್ತಲ್ಲಿ ಏನಾಗುತ್ತೆ ಅಂತ.
ಈ ಘಟನೆ ನಿನ್ನೆ ರಾತ್ರಿ ತುಂಬ ಮಳೆ ಬಂದ ಕಾರಣ ಆಗಿದೆ.
ಹ್ಞೂ ಹ್ಞೂ. ಇದು ಯಾರಿಗಾದರೂ ಇದಾಗಿದೆ ಗಾಡಿ ವೆಹಿಕಲ್?
ಇಲ್ಲ ಇಲ್ಲ, ಯಾರಿಗೆ ಏನೂ ಆಗಿಲ್ಲ, ಗಾಡಿ ಗೀಡಿ ಏನೂ ಆಗಿಲ್ಲ, ಏನು ಇದಾಗಿಲ್ಲ, ಅವಘಡ ಆಗಿಲ್ಲ.
ಹ್ಞೂ.
ಆದರೆ ಒಂದು ಕಡೆ ರಸ್ತೆ ಬಂದಾಗಿದೆ. ಇವರದ್ದು ಒಂದು ಕೆಲಸ ಏನಂದರೆ, ಅಲ್ಲಿ ಬೀಳ್ತದೆ ಅಂತ ಗೊತ್ತಿದ್ದರೂ ಈ ಕಡೆ ರಸ್ತೆಯನ್ನು ಸರಿಯಾಗಿ ಮಾಡಿಲ್ಲ. ಅದು ಇವರ ದೊಡ್ಡ ತಪ್ಪು, DB ಎಲ್ಲ ಅವರು ಕಾಂಟ್ರಾಕ್ಟರ್ ಇದು. ಹಾಂ, ಮಣ್ಣು ಮೊದಲು ಸಹ ಬೀಳ್ತಾ ಇದ್ದದಕ್ಕೆ ಅದು ಸಿಮೆಂಟ್ ನೀರು ಅಟ್ಟಿಸಿ ಹೋಗ್ತಾ ಇದ್ರು ಅಷ್ಟೇ.
ಮೊದಲಿಂದಲೇ. ಹಾಂ, ಅಂದರೆ ಹೈವೇಗೆ ಇದು ರೋಡ್ ಮಾಡೋದ್ರಲ್ಲಿ
ಭಾಳ ವಿಳಂಬ ಮಾಡಿದ್ರು.
ಶಾಶ್ವತ ಅಲ್ಲಿ ಸರಿಯಾದ
ಪರಿಹಾರ ಅವರೇ ಹುಡುಕಬೇಕು, ಅವರೇ ಮಾಡಿದ ರಸ್ತೆ. ಇದು ದೊಡ್ಡ ಕಷ್ಟ ಆಗಿ ಹೋಗಿದೆ ಮಾತ್ರ ಪಬ್ಲಿಕ್ಕಿಗೆ.
ಹೋಗ್ಲಿಕ್ಕೆ ಬರಲಿಕ್ಕೆ ಹೆದರಿಕೆ ಆಗ್ತದೆ.
ಹಾಂ ಹಾಂ, ಹೌದೌದು, ದೊಡ್ಡ ಕಷ್ಟ ಆಗಿದೆ.
ಹೋಗ್ಲಿಕ್ಕೆ ಬರಲಿಕ್ಕೆ ಹೆದರಿಕೆ ಆಗ್ತದೆ.
ಹೌದೌದು.
ಯಾವಾಗ ಬೀಳುತ್ತೆ ಅಂತ ಗೊತ್ತಾಗೋದಿಲ್ಲ.
ಹಾಂ ಹೌದು, ಆಚೆಯಿಂದ ಈಚೆ ಯಾವಾಗ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಆಚೆಯಿಂದ ಈಚೆ, ಆಚೆ ಬದಿ ದೊಡ್ಡ ಗುಡ್ಡ ಇರುವುದ ಕಾರಣ ಈಚೆ ಬದಿಗೆ ಸಹ ಬರ್ಬೋದು ಈ ರೋಡ್ ಸಹ.
ಹ್ಞೂ.
ಹಾಂ.
ಹೇಗೆ ಸರ್ ಇದು ಇಲ್ಲಿ ಆಗ್ತಾ ಇರುತ್ತಾ?
ವರ್ಷ ವರ್ಷ ಆಗ್ತಾ ಇದೆ, ಯಾವುದು ಸಹ ಇದು ಮಾಡೋದಿಲ್ಲ ಅವರು.
ಹ್ಞೂ.
ಅದಕ್ಕೆ ಅದು ಸ್ಟೆಪ್ ಸ್ಟೆಪ್ ಕೊಟ್ಟರೆ ಮಾತ್ರ ಸರಿ ಆಗುವುದು, ಇಲ್ಲದ್ರೆ ಸರಿ ಆಗುವುದಿಲ್ಲ. ಅದು ಸ್ಟ್ರೇಟ್ ಕೊಟ್ಟರೆ ಯಾವ ಸಹ ಉಪದ್ರ ಉಂಟೆ. ಅದು ಸ್ಟೆಪ್ ಎದ್ದು ಆಗ ಸ್ಟೆಪ್ ಸ್ಟೆಪ್ ಹೋಗಿ ಕೊಡಬೇಕು, ಹಾಗೇನಾಗುವುದಿಲ್ಲ. ಆ ನೀರಿನ ಇದರಲ್ಲಿ ಪ್ರೆಷರಲ್ಲಿ ಹೋಗ್ತದೆ.
ಮೇಲಿಂದ ನೀರು ಬರ್ತಾ ಇರೋದು.
ಹಾಂ, ಮೇಲಿಂದ ಪಿಲುಕುಲದ ನೀರು ಅದು ವರ್ಷ ಇದು ಬರ್ತದೆ. ಅದಕ್ಕೆ ಮೇನ್ ಸ್ಟೆಪ್ ಕೊಟ್ಟರೆ ಒಳ್ಳೆಯದು.
ಹ್ಞೂ.
ಈಗ ಮೇಲೆ ಒಂದೇ ಲೆಕ್ಕ ಪೇಂಟ್ ಕೊಟ್ಟರೆ ಹಾಗೆ ಸಿಮೆಂಟ್ ಸಾರಣೆ ಮಾಡಿ ಪ್ರಯೋಜನ ಇಲ್ಲ. ಸ್ಟೆಪ್ ಕೊಟ್ಟರೆ ಮಾತ್ರ ಒಳ್ಳೆಯದು.
ಇವರು ಖಾಲಿ ಈ ಥರ ಸಿಮೆಂಟ್ ಮೇಲೆಗೆ ಮೇಲೆಗೆ ಹಾಕಿ ಬಿಡ್ತಾರೆ.
ಹೌದು, ಪೇಂಟ್ ಕೊಡೋದು ಅದು ಏನು ಪ್ರಯೋಜನ ಇಲ್ಲ. ಅದರ ಬದಲು ಸ್ಟೆಪ್ ಸ್ಟೆಪ್ ಕೊಡಲಿ, ಏನಾಗುವುದಿಲ್ಲ.
ಹ್ಞೂ ಹ್ಞೂ.
ಇದು ಈಗ ಮಾಡಿದಂತೆ ಪೇಂಟ್ ಕೊಟ್ಟರು ಅದು ಹೋಯಿತು, ಅದೇನು ಪ್ರಯೋಜನ ಇಲ್ಲ. ಇದು ವರ್ಷ ವರ್ಷ ಆಗ್ತದೆ, ರೋಡೆಲ್ಲ ಬ್ಲಾಕ್ ಆಗ್ತದೆ.
ಈ ನೀವು ನಿಮ್ಮ ಮನೆಯಲ್ಲಿ
ನಮ್ಮ ಮನೆ ಇದರ ಬ್ಯಾಕ್ ಸೈಡ್
ಎಷ್ಟು ವರ್ಷ ಇದು, ಎಷ್ಟು ಟೈಮಿಂದ ಈ ಕೆಲಸ ಆಗ್ತಾ ಉಂಟು ಸರ್ ಈ ಹೈವೇದು?
ವರ್ಷ 5-6 ವರ್ಷ ಆಯಿತು, ಇನ್ನು ಸಹ ಫಿನಿಶ್ ಆಗಲಿಲ್ಲ.
ಹ್ಞೂ ಹ್ಞೂ.
ರೋಡ್ ಸಹ ಫಿನಿಶ್ ಆಗಲಿಲ್ಲ, ಇದು ಸಹ ಫಿನಿಶ್ ಆಗಲಿಲ್ಲ.
ಮಾಡಿದೆಲ್ಲ ನೀರಿಗೆ ಹೋಗ್ತಾ ಇದೆ.
ಅದು ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಹಣ ಅಲ್ಲ, ಜನರ ಹಣ, ಅವರ ಜೇಬಿನ ಒಳಗೆ ಹೋಗ್ತದೆ. ಕೆಲಸ ಕರೆಕ್ಟ್ ಆಗುದಿಲ್ಲ ಯಾವ್ದು ಸಹ. ಇನ್ನು ಸಹ ಇನ್ನು 10 ವರ್ಷ ಬೇಕಾ ಸರಿ ಆಗಬೇಕಾದ್ರೆ.